ಶಬ್ದ ಮಾಡಬೇಡಿ, ನಮ್ಮ ದೇಶದ ಹಿಂದೂ ಇನ್ನೂ ಮಲಗಿದ್ದಾನೆ. ನೆಲಕ್ಕುರುಳಿತು ಮಂದಿರ ಅದೆಲ್ಲೋ, ಉರುಳಿತು ಶಿರವು ಇನ್ನೆಲ್ಲೋ, ನಿದ್ದೆಗೆ ಜಾರಿ ಶತಮಾನ ಮಾತ್ರ ಕಳೆಯಿತು ತಾನೆ. ಶಬ್ದ ಮಾಡಬೇಡಿ, ನಮ್ಮ ದೇಶದ ಹಿಂದೂ ಇನ್ನೂ ಮಲಗಿದ್ದಾನೆ. ಆಗಿ ಹೋಯಿತು ಸುನ್ನತ್, ಇವ ಏಳಲಿಲ್ಲ, ಮಗಳ ಮಾರಿದರೂ ತಾಕತ್ತೋರಲಿಲ್ಲ. ಪುತ್ರ ರತ್ನರ ಬೀದಿಯಲ್ಲಿ ಹರಾಜು ಹಾಕಿ ಸಂವಿಧಾನದಲ್ಲಿ ಮರೆಯಾಗಿದ್ದಾನೆ. ಶಬ್ದ ಮಾಡಬೇಡಿ, ನಮ್ಮ ದೇಶದ ಹಿಂದೂ ಇನ್ನೂ ಮಲಗಿದ್ದಾನೆ. ರಾಣಾ ಪ್ರತಾಪನ ಬಲಿದಾನ ಬೇಡಿ, ತೇಜ್ ಗುರುಗಳ ಶಿರವನು ನೀಡಿ. ಗುರು ಗೋವಿಂದ ಸಂಸಾರವನ್ನೇ ನುಂಗಿ ಸ್ವಾರ್ಥವನ್ನೇ ಹೊದ್ದು ತಿಂದು ತೇಗುತ್ತಿದ್ದಾನೆ. ಶಬ್ದ ಮಾಡಬೇಡಿ, ನಮ್ಮ ದೇಶದ ಹಿಂದೂ ಇನ್ನೂ ಮಲಗಿದ್ದಾನೆ. ಬಂದ ಬೈರಾಗಿಯ ಅಂಗಾಂಗ ಕತ್ತರಿಸಿ, ಮಕ್ಕಳ ಹೃದಯ ಅವನಿಗೇ ತಿನ್ನಿಸಿ, ವೀರ ಸಾಂಬಾಜಿ ತನು ಕತ್ತರಿಸಿ, ಹರಿದ ರಕ್ತವನ್ನು ನಾಯಿಗಳಿಗೆ ನೆಕ್ಕಿಸಿ, ಶಾಂತಿಯ ಬೇಡುತ್ತಾ ಮೂರ್ಖನೊಬ್ಬ ಕುಳಿತಿದ್ದಾನೆ. ಶಬ್ದ ಮಾಡಬೇಡಿ, ನಮ್ಮ ದೇಶದ ಹಿಂದೂ ಇನ್ನೂ ಮಲಗಿದ್ದಾನೆ. ಮನೆ, ಮಗಳು, ಪೂರ್ವಜರು, ಪೂಜಾ ಸ್ಥಳಗಳು ಕಳೆದುಕೊಂಡಿದ್ದೇವೆ ನಾವು ಏನೇನು. ಎಷ್ಟು ಜನರ ತಲೆ ಉರುಳಿತು, ಎಷ್ಟು ಜನರಿಗೆ ಉರುಳು ತಾಕಿತು, ಹತ್ಯೆಗಳು ನಡೆದರೆ ಏನು, ಜಾತಿ ಮತಗಳಲ್ಲಿ ಮುಳುಗಿದ್ದಾನೆ. ಶಬ್ದ ಮಾಡಬೇಡಿ, ನಮ್ಮ ದೇಶದ ಹಿಂದೂ ಇನ್ನೂ ಮಲಗಿದ್ದಾನೆ. ಹಲ್ದಿ ಘಾಟಿಯಲ್ಲಿ ಹರಿದ ನೆತ್ತರು ನಾಚಿ ನೀರಾಗಿಸಿದು ಆ ಮಣ್ಣನು, ಮಹಾರಾಣ ಪರಾಕ್ರಮದಿಂದ ಮೆಚ್ಚಿಸಿದ್ದ ಸಾಕ್ಷಾತ್ ಭವಾನಿಯನು ಉಳಿಸಲು ಅಕ್ಬರನ ತಲೆಯನ್ನು ಮುಂದೆ ಬಂದವನು ಮಾನ್ಸಿಂಗನೆಂಬ ಹಿಂದೂ. ಉಳಿದು ಹೋಯಿತು ನಾಮಾವಶೇಷವಾಗಬೇಕಿದ್ದ ಮುಘಲ್ ಸಂತತಿ ಅಂದು. ರಣಚಂಡಿ ಹೆತ್ತಳು ವೀರಪುತ್ರರನು ದಕ್ಷಿಣದಲ್ಲಿ, ರಣಾಹ್ವಾನ ನೀಡಿದ ಮಾವಳರ ರೂಪದಲ್ಲಿ. ಅವರ ಮಧ್ಯದಲ್ಲೊಬ್ಬ ವೀರ ಶಿವರಾಯ, ಮೊಘಲರ ಪಾಲಿಗೆ ಒದಗಿದ ಸಾಕ್ಷಾತ್ ಜವರಾಯ. ಸೋಲನ್ನರಿಯದ ಛತ್ರಪತಿಗೆ ಮುಳುವಾದನೊಬ್ಬ ಅಂದು ಜೈಸಿಂಗನೆಂಬ ಅಭಿಮಾನಿಹೀನ ಹಿಂದು. ಪೃಥ್ವಿರಾಜನ ಬೆನ್ನಿಗೆ ಚೂರಿ ಹಾಕಿದವ ಜೈಚಂದನೆಂಬ ವೈರಿ. ನುಂಗಿತು ಎಲ್ಲವನು ಕನೌಜಿ ಶಿರ್ಕೆಯ ಸ್ವಾರ್ಥದ ಗುಣ. ನಡೆಯಲಿಲ್ಲವಲ್ಲಿ ಸಾಂಬಾಜಿಯ ಉಪ್ಪಿನ ಋಣ. ಇನ್ನೊಬ್ಬರನ್ನು ಅಂದೇನು ಪ್ರಯೋಜನ, ವಿಷವಿಕ್ಕಿದವರು ನಮ್ಮದೇ ಜನ. ಕುನ್ನಿಗಳ ವಿದ್ರೋಹದಿಂದ ಸಿಂಹಗಳ ಕೊನೆಯಾಯಿತು ದಿನ. ಹರಿಯುತ್ತಿದೆ ಅದೇ ನೆತ್ತರು ದ್ರೋಹ ಸ್ವಾರ್ಥದ ಹೆಸರಲ್ಲಿ, ಸೆಕ್ಯುಲರಿಸಂ ಅದರ ಹೆಸರು. ಈತ ತಲೆಬಾಗಿ ನಿಂತಿದ್ದಾನೆ.
ಶಬ್ದ ಮಾಡಬೇಡಿ, ನಮ್ಮ ದೇಶದ ಹಿಂದೂ ಇನ್ನೂ ಮಲಗಿದ್ದಾನೆ. ಓ ಕೇಳಿರಿಲ್ಲಿ ಆತ್ಮಾಭಿಮಾನಹೀನರೇ, ನಿಮಗೆ ನೆನಪಿಸಲು ವಿಷಯಗಳಿವೆ ಇಲ್ಲಿ. ಬಾಪುವಿನ ಮೌನಕ್ಕೆ ಬಲಿ ಭಗತ್ ಸಿಂಗ್ ಎಂಬ ಧೀರ ಯುವಕ. ಬಾಪುವಿನ ಮೋಹಕ್ಕೆ ಸಿಲುಕಿ ಕಳೆದುಕೊಂಡೆವು ಸರ್ದಾರ್ ಪಟೇಲ್ರಂತಹ ನಾಯಕ. ನಕಲಿ ಪಂಡಿತನೋರ್ವ ಹೆಣೆದ ಜಾಲಕ್ಕೆ ಬಲಿ ಕೊಟ್ಟೆವು ನೇತಾಜಿ. ಆಂಗ್ಲರ ಎಂಜಲು ಕಾಸಿಗೆ ಅಡ ಇಟ್ಟೆವು ನಮ್ಮ ಮರ್ಜಿ. ಹೇಳಲಿಲ್ಲವೇನು ಆಗ, ಈಗ ಕೇಳುವ ತಾಕತ್ತು ಮರೆತಿದ್ದಾನೆ. ಶಬ್ದ ಮಾಡಬೇಡಿ, ನಮ್ಮ ದೇಶದ ಹಿಂದೂ ಇನ್ನೂ ಮಲಗಿದ್ದಾನೆ. ನಿನ್ನ ಪ್ರಕಾರ ನಿನ್ನ ಧರ್ಮ ಅದೊಂದು ಗೊಡ್ಡು, ಅದರಲ್ಲೇನಿದೆ ನಿನಗೇನು ಗೊತ್ತು? ಅವನ ಮನೆಯ ನೋಡಿ ನಿನಗೇಕೆ ಇಷ್ಟು ನೋವು? ಇಫ್ತಾರ್ನಲ್ಲಿ ಉಣಬಡಿಸಿದ್ದು ನಿನ್ನ ಮನೆಯಿಂದಲೇ ಕದ್ದ ಗೋವು. ಸಂಸ್ಕೃತಿ ಹಾಳುಗೆಡವಿದರು, ಪೂಜಾ ಸ್ಥಳದಲ್ಲಿ ಗೋವನ್ನು ಕಡಿದರು, ಅದೆಲ್ಲ ಆಗಿನ ಮಾತು ತಾನೆ. ಅದರ ಚಿಂತೆ ಇವರಿಗೆಲ್ಲ ಈಗೆಲ್ಲ ಇದೆಯಲ್ಲ ಕೈತುಂಬ ಹಣ, ಬಂಗಲೆ, ಕಾರು. ಇಂತಹ ಮೂರ್ಖರ ಎಚ್ಚರಿಸಲು ಬಲಿದಾನ ಕೊಟ್ಟವರು ಮೂರ್ಖರು ತಾನೆ. ಶ್ ಶಬ್ದ ಮಾಡಬೇಡಿ, ನಮ್ಮ ದೇಶದ ಹಿಂದೂ ಇನ್ನೂ ಮಲಗಿದ್ದಾನೆ. ಶ್ ಶಬ್ದ ಮಾಡಲೇಬೇಡಿ, ನಮ್ಮ ದೇಶದ ಹಿಂದೂ ಸೆಕ್ಯುಲರಿಸಂ ಹೊದ್ದು ಭ್ರಾತೃತ್ವದ ಕನಸು ಕಾಣುತ್ತಾ ಬೆಚ್ಚಗೆ ಮಲಗಿದ್ದಾನೆ.